ಬೇಲೂರು ಪಟ್ಟಣದಿಂದ ಕೂಗಳತೆ ದೂರದಲ್ಲಿರುವ ಬುದ್ಧ ಪ್ರೌಢಶಾಲಾ ರಸ್ತೆಯಿಂದ ಹೊಸನಗರಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ದಶಕಗಳಿಂದಲೂ ಡಂಬರು ಹಾಗೂ ಕಾಂಕ್ರೀಟ್ ಕಾಣದೇ ಸ್ಥಳೀಯರು ನಡೆದಾಡಲು ಹರಸಾಹಸ ಪಡುವಂತಾಗಿದೆ ರಸ್ತೆಯಲ್ಲಿ ರೈತರು ತೆರಳುತ್ತಾರೆ ಇದಲ್ಲದೆ ಶಾಲೆ ಕಾಲೇಜಿಗೆ ತೆರಳುವ ವಿದ್ಯಾರ್ಥಿಗಳು ಪ್ರತಿನಿತ್ಯ ಸಂಚಾರ ಮಾಡುತ್ತಾರೆ ಬೃಹತ್ ಗುಂಡಿಗಳಿಂದ ಕೂಡಿರುವ ಈ ರಸ್ತೆಯಲ್ಲಿ ಮಳೆ ಬಂತೆಂದರೆ ಗುಂಡಿಗಳಲ್ಲಿ ನೀರು ತುಂಬಿಕೊಂಡು ಹಳ್ಳದಂತೆ ಕಾಣುತ್ತದೆ ನಾನಾ ಕಡೆ ಕಲ್ಲು ಮೇಲಿದ್ದು ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ರಸ್ತೆ ಬದಿ ನಾನಾ ಜಾತಿಯ ಗಿಡಗಿಂಟೆಗಳು ಬೆಳೆದು ನಿಂತಿರುವ ಪರಿಣಾಮ ರಸ್ತೆ ಸಂಚಾರ ಮಾಡುವುದೇ ಕಷ್ಟವಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸುತ್ತಿದ್ದಾರೆ ಇಲ್ಲಿಯ ನಿವಾಸಿಗಳು ಈ ರಸ್ತೆಯಲ್ಲಿ ಜನರು ಹೆಚ್ಚಾಗಿ ಸಂಚರಿಸುತ್ತಾರೆ ಈಗ ರಸ್ತೆ ತೀರಾ ಹಾಳಾಗಿರುವ ಪರಿಣಾಮದಿಂದ ವಾಹನ ಸವಾರರು ಮತ್ತು ಸಾರ್ವಜನಿಕರು ಹರಸಾಹಸ ಪಡುವ ಸ್ಥಿತಿಯಾಗಿದೆ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಹಲವು ಅಭಿವೃದ್ಧಿ ಕೆಲಸಗಳನ್ನು ಮಾಡುವ ಮೂಲಕ ಜನ ಮನ್ನಣೆ ಪಡೆದಿರುವ ಬಂಟೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರವರು ಮತ್ತು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇತ್ತ ಗಮನ ಹರಿಸಿ ರಸ್ತೆ ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಮುಂದಾಗಬೇಕು ಎಂದು ಸ್ಥಳೀಯ ನಿವಾಸಿಗಳು ಮನವಿ ಮಾಡಿದ್ದಾರೆ ಈ ವಿಚಾರವಾಗಿ ಶಾಂತಿನಗರ ನಿವಾಸಿ ಸುಮಾ ಮಾತನಾಡಿ ಶಾಂತಿನಗರ ಕ್ಕೆ ಸಂಪರ್ಕ ಕಲ್ಪಿಸುವ ರಸ್ತೆ ಅಭಿವೃದ್ಧಿ ದಶಕಗಳಿಂದಲೂ ನೆನೆಗುಂದಿಗೆ ಬಿದ್ದಿದ್ದು ರಸ್ತೆಯಲ್ಲಿ ಕಾಡುಗಲ್ಲು ಮೇಲೆದ್ದಿರುವ ಹಿನ್ನೆಲೆಯಲ್ಲಿ ಪ್ರಯಾಣಿಕರು ರಸ್ತೆಯಲ್ಲಿ ಸಂಚಾರ ನಡೆಸುವುದು ಕಷ್ಟವಾಗುತ್ತಿದೆ ಅದಲ್ಲದೆ ಇದೇ ರಸ್ತೆಯಲ್ಲಿ ಹೊಸನಗರ ಬಡಾವಣೆಯಿಂದ ಬುದ್ಧ ಶಾಲೆಗೆ ವಿದ್ಯಾರ್ಥಿಗಳು ಕೆಸರು ರಸ್ತೆಯಲ್ಲಿ ತಿರುಗಾಡುತ್ತಾರೆ ಇಲ್ಲಿನ ನಿವಾಸಿಗಳು ಪ್ರತಿದಿನದ ಕೆಲಸಕ್ಕಾಗಿ ಈ ರಸ್ತೆಯಲ್ಲಿ ತಿರುಗಾಡುವ ಕೆಲವರು ಬೈಕ್ನಲ್ಲಿ ಬಿದ್ದು ಆಸ್ಪತ್ರೆ ಸೇರಿರುವ ಉದಾಹರಣೆಗಳು ಸಾಕಷ್ಟಿವೆ ಬೇಲೂರು ಪಟ್ಟಣಕ್ಕೆ ಕೋಗಳತೆ ದೂರದಲ್ಲಿರುವ ಈ ರಸ್ತೆ ಇಷ್ಟೊಂದು ಹದಗೆಟ್ಟಿದ್ದರೂ ಸಂಬಂಧಿಸಿದ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಅಭಿವೃದ್ಧಿ ಪಡಿಸಿರುವುದು ದುರಂತಕಾರಿ ವಿಚಾರ ಇನ್ನಾದರೂ ಸಂಬಂಧಪಟ್ಟ ಇಲಾಖಾಧಿಕಾರಿಗಳು ಇತ್ತ ಗಮನ ಹರಿಸಿ ರಸ್ತೆ ಅಭಿವೃದ್ಧಿಗೆ ಮುಂದಾಗಬೇಕು ಎಂದು ಮನವಿ ಮಾಡಿದರು ರಸ್ತೆಯಲ್ಲಿ ಬುದ್ಧ ಶಾಲೆನೂ ಇದೆ ಪ್ರೌಢಶಾಲೆ ಈ ರಸ್ತೆಯಲ್ಲಿ ತುಂಬಾ ಮಕ್ಕಳು ಓಡಾಡ್ತಾರೆ ವಾಹನ ವಾಹನ ಸವಾರರು ಓಡಾಡ್ತಾರೆ ಎಷ್ಟೋ ಬಾರಿ ಬೈಕಲ್ಲಿ ಓಡಾಡಬೇಕಾದ್ರೆ ಈ ಗೊಚ್ಚೆ ಗುಂಡಿ ರಸ್ತೆ ಇರೋದ್ರಿಂದ ಬಿದ್ದು ಗಾಯ ಆಗಿ ಆಸ್ಪತ್ರೆ ಸೇರಿರೋ ಪರಿಸ್ಥಿತಿನೂ ಇದೆ ಈ ರಸ್ತೆಯಲ್ಲಿ ದೀಪದ ವ್ಯವಸ್ಥೆನೂ ಇಲ್ಲ ಈ ಈ ಸಂಬಂಧಪಟ್ಟ ಅಧಿಕಾರಿಗಳು ಈ ರಸ್ತೆನ ದುರಸ್ತಿ ಮಾಡಿಕೊಟ್ಟು ಸಾರ್ವಜನಿಕರ ಅನುಕೂಲಕ್ಕೆ ಅಣಿ ಮಾಡಿಕೊಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯೇ ಮನವಿ ಮಾಡ್ಕೊಳ್ತಾ ಇದ್ದೀವಿ ಗಣೇಶ್ ಟಿವಿ ಫೋರ್ಟಿ ನ್ಯೂಸ್ ಕನ್ನಡ ಬೇಲೂರು You are watching TV46 News Canada.